ಅಂತ ಅರ್ಥ ಆಯ್ತಾ? ಹಾಗಾಗಿ ಒಟ್ಟಾಗಿ 7 ಹೆಜ್ಜೆ ನಡೆದ್ರೆ ಅವರು ಸ್ನೇಹಿತರಾಗ್ತಾರೆ ಅಂತ ನಮಗೆ ಶಾಸ್ತ್ರ ಹೇಳೋದು, ವೇದ ಹೇಳುವಂತದ್ದು. ಆ ವಿಚಾರಕ್ಕೋಸ್ಕರ 7 ಹೆಜ್ಜೆಯನ್ನ ನೀವು ಒಂದೊಂದೇ ಹೆಜ್ಜೆಯನ್ನ ಎತ್ತಿ ಇಡಿಸ್ಬೇಕು ಅಗ್ಗಿ ರಾಶಿ ಮೇಲೆ. ನಾನು ಮಂತ್ರ ಹೇಳ್ಕೊಡ್ತಾ ಇರ್ತೀನಿ, ನೀವು ಮಂತ್ರ ಹೇಳ್ತಾ ಇದ್ರೆ ಆಯ್ತು. ಈಶ ಏಕಪದಿ ಭವ ಸಾ ಮಾಮನೋ ವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೋನ್ ತೇ ಸಂತು ಜರತಷ್ಟಯಃ. ಇಲ್ಲಿ ನೋಡಿ, ಈಶ ಏಕಪದಿ ಭವ, ಯಾವಾಗ್ಲೂ ಜೊತೆಯಾಗಲಿಕ್ಕೋಸ್ಕರ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೇವೆ. To be forever we are taking the first step. ಸಾಮಾ ಮನೋವ್ರತ ಭವ, ಅದಕ್ಕೆ ನೀನು ನನ್ನನ್ನು ಅನುಸರಿಸು. ಪುತ್ರಾನ್ ವಿಂದಾವಹಿ ಬಹೂನ್, ಹೆಚ್ಚು ಮಕ್ಕಳನ್ನ ಹೊಂದೋಣ. ತೇ ಸಂತು ಜರದಷ್ಟಯ, ಆ ಮಕ್ಕಳು ನೂರಾರು ಕಾಲ ಚೆನ್ನಾಗಿ ಬಾಳ್ಲಿ. ಮೊದಲನೇ ಮಂತ್ರಕ್ಕೆ ಅರ್ಥ ಗೊತ್ತಾಯ್ತಾ? Got it? Next, ಹಾ, ಊರ್ಜೆ ಹೇಳ್ಬೇಕು. ಊರ್ಜೆ ದ್ವಿಪದಿ ಭವ ಸಾಮಾ ಮನೋವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೋನ ತೇ ಸಂತು ಜರದಷ್ಟಯ. ಪವಿತ್ರ ತೆಕ್ಕೊಂಬಿಡಿ, ಅದನ್ನು ಕೈಯಲ್ಲಿ ಇಟ್ಕೊಳ್ಳಿ, ಕಿವಿ ಮೇಲೆ. ಊರ್ಜಾ ಅಂತಂದ್ರೆ ಬಲ, ಸ್ಟ್ರೆಂತ್ ಆಯ್ತಾ? We are taking the second step to have strength. I am the strength for you and you are the strength for me. ನನಗೆ ನೀನು ಬಲ, ನನಗೆ ನೀನು ಬಲ, ನಿಂಗೆ ನಾನು ಬಲ. ಕೊನೆಯವರೆಗೂ ಒಬ್ಬರಿಗೊಬ್ಬರು ಬಲವಾಗಿರೋಣ. ಓಕೆನಾ? ಕೇಳಿಸ್ಕೊಳ್ತಾ ಇದ್ದೀರಾ? ಹಾ, ಸಾಮಾ ಮನೋವ್ರತ ಭವ, ಅದಕ್ಕೆ ನೀನು ನನ್ನ ಅನುಸರಿಸು. ಪುತ್ರಾನ್ ವಿಂದಾವಹಿ ಬಹೂನ್, ಹೆಚ್ಚು ಮಕ್ಕಳನ್ನ ಹೊಂದೋಣ. ತೇ ಸಂತು ಜರದಷ್ಟಯ, ಆ ಮಕ್ಕಳು ನೂರಾರು ಕಾಲ ಚೆನ್ನಾಗಿ ಬಾಳ್ಲಿ. ಆ ಮೂರನೇ ಹೆಜ್ಜೆ. ರಾಯಸ್ಪೋಷಾಯ ತ್ರಿಪದಿ ಭವ ಸಾಮಾ ಮನೋವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೂನ್ ತೇ ಸಂತು ಜರದಷ್ಟಯ. ರೈ ಅಂದ್ರೆ ಸಂಪತ್ತು, ಹಣ. ಪರಸ್ಪರ ಸಂಪತ್ತಿಗೋಸ್ಕರ ಮೂರನೇ ಹೆಜ್ಜೆ ಇಡ್ತಾ ಇದ್ದೇವೆ. ಒಟ್ಟಾಗಿ ಒಳ್ಳೆಯ ಸಂಪತ್ತನ್ನ ಹೊಂದೋಣ, ಹಣವನ್ನ ಸಂಗ್ರಹಣೆ ಮಾಡೋಣ. ನಿನ್ ದುಡ್ಡು ಬೇರೆ ಅಲ್ಲ, ನನ್ ದುಡ್ಡು ಬೇರೆ ಅಲ್ಲ, ಒಟ್ಟಾಗಿ ದುಡ್ಡಾಗಿ ಸೇರಿಸಿ ಒಟ್ಟಾಗಿ ಖರ್ಚು ಮಾಡೋಣ. ಹಾ, ಮುಂದೆ.
ಎಸ್.
ಹಾ, ಮಾಯೋ ಭವ್ಯಾಯ ಚತುಷ್ಪದಿ ಭವ ಸಾ ಮಾಮನೋವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೂನ್ ತೇ ಸಂತು ಜರದಷ್ಟಯ. ಹಾ, ಮಾಯೋ ಭವ್ಯಾಯ ಚತುಷ್ಪದಿ ಭವ, ಪರಸ್ಪರ ಪ್ರೀತಿಗೋಸ್ಕರ ನಾಲ್ಕನೇ ಹೆಜ್ಜೆ ಇಡ್ತಾ ಇದ್ದೇವೆ ಆಯ್ತಾ? ಒಳ್ಳೆ ಚೆನ್ನಾಗಿ ಪ್ರೀತಿ ಮಾಡೋಣ. ನಾನು ಅಷ್ಟೇ ಪ್ರೀತಿ ಮಾಡ್ತೇನೆ, ನೀನು ಅಷ್ಟೇ ಪ್ರೀತಿ ಮಾಡಬೇಕು ಆಯ್ತಾ? We are taking the fourth step to love each other forever. ಗೊತ್ತಾಯ್ತಾ? ನೆಕ್ಸ್ಟ್ ಮುಂದೆ. ಹಾ, ಪ್ರಜಾಭ್ಯಃ ಪಂಚಪದಿ ಭವ ಸಾ ಮಾಮನೋ ವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೂನ್ ತೇ ಸಂತು ಜರದಷ್ಟಯ. ಪ್ರಜಾಹ ಅಂದ್ರೆ ಸಂತಾನ, ಪರಸ್ಪರ ಒಳ್ಳೆಯ ಸಂತಾನಕ್ಕೋಸ್ಕರ ಐದನೇ ಹೆಜ್ಜೆ ಇಡ್ತಾ ಇದ್ದೇವೆ. We are taking the fifth step to have good offsprings ಆಯ್ತಾ? ಹಾ, ಮುಂದಕ್ಕೆ ಹೋಗಿ ಹಾಗೆ. ಋತುಭ್ಯ ಷಟ್ಪದಿ ಭವ ಸಾ ಮಾಮನೋ ವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೂನ್ ತೇ ಸಂತು ಜರತಷ್ಟಯ. ಪರಸ್ಪರ ಋತುಗಳಿಗೋಸ್ಕರ ಆರನೇ ಹೆಜ್ಜೆ ಇಡ್ತಾ ಇದ್ದೇವೆ. ಎಲ್ಲ ಋತುಗಳಿಗೂ ಹೊಂದಿಕೊಂಡು ಜೀವನ ಮಾಡೋಣ. ಬೇಸಿಗೆಗಾಲಕ್ಕೆ, ಚಳಿಗಾಲಕ್ಕೆ, ಮಳೆಗಾಲಕ್ಕೂ ಹೊಂದಿಕೊಂಡು ಜೀವನ ಮಾಡೋಣ. ಬೇಸಿಗೆಗಾಲ ಫ್ಯಾನ್ ನಿನ್ಗಿರ್ಲಿ ನನಗ್ ಬೇಡ ಅಂದ್ರೆ ಆಗೋದಿಲ್ಲ. Adjustment is life ಆಯ್ತಾ? We are adjust for every seasons. ಹಾ, ನೆಕ್ಸ್ಟ್. ಹಾ, ಸಖಾ ಸಪ್ತಪದಿ ಭವ. ಹಾ, ಕೇಳಿಸ್ತಾ ಇದೆಯಾ? ಸಖಾ ಸಪ್ತಪದಿ ಭವ ಸಾ ಮಾಮನೋ ವ್ರತಾ ಭವ ಪುತ್ರಾನ್ ವಿಂದಾವಹಿ ಬಹೂನ್ ತೇ ಸಂತು ಜರದಷ್ಟಯ.
ಸಖ ಅಂತಂದ್ರೆ ಸ್ನೇಹ, ಪರಸ್ಪರ ಸ್ನೇಹಕ್ಕೋಸ್ಕರ ಏಳನೇ ಹೆಜ್ಜೆ ಇಡ್ತಾ ಇದ್ದೇವೆ. We are taking the seventh step to be friends forever. ಕೇಳಿಸ್ಕೊಳ್ತಾ ಇದ್ದೀರಾ? ಅಂತಹ ಸ್ನೇಹ ಭಾವದಿಂದ ನೀನು ಹೇಳು, ನಾನು ಕೇಳಿಸ್ಕೊಳ್ತೇನೆ. ಸ್ನೇಹ ಭಾವದಿಂದ ನಾನು ಹೇಳ್ತೀನಿ, ನೀನು ಕೇಳಿಸ್ಕೋ. ಒಟ್ಟಾಗಿ ಸ್ನೇಹಿತರಾಗಿ ಜೀವನ ಮಾಡೋಣ. ಹಾಗಾಗಿ 7 ಹೆಜ್ಜೆ ಒಟ್ಟಾಗಿ ನಡೆದು ಬಿಟ್ರೆ ಅವರು ಸ್ನೇಹಿತರಾಗ್ತಾರೆ ಅಂತ ನಮಗೆ ಶಾಸ್ತ್ರಕಾರರು ಹೇಳ್ತಾರೆ. ಸಖ್ಯಂ ಸಾಪ್ತಪದೀನಂ ಸ್ಯಾತ್ ಅಂತ ಸೂತ್ರಕಾರರು. ಹಾಗಾಗಿ 7 ಹೆಜ್ಜೆ ನಡೆದಿದ್ರ ಒಳ್ಳೆ ಸ್ನೇಹಿತರಾಗಿ ಚೆನ್ನಾಗಿ ಜೀವನ ಮಾಡಿ. ಈ 7 ಹೆಜ್ಜೆ ನಡೆದು ಬಿಟ್ರೆ ಸಂಪೂರ್ಣವಾಗಿ ಅವರಿಬ್ಬರು ಒಳ್ಳೆ ದಂಪತಿಗಳಾಗ್ತಾರೆ, ಒಳ್ಳೆ ಸ್ನೇಹಿತರಾಗ್ತಾರೆ ಅಂತ even section Indian court also agrees this. ಹಾಗಾಗಿ ಕೋರ್ಟ್ ಕೂಡ ಒಪ್ಕೊಂಡಿರುವಂತ ವಿಚಾರ ಏನು ಅಂತಂದ್ರೆ, once the Saptapadi is completed, the marriage is completed as per the law. ಹಾ, ನಿಂತ್ಕೊಳ್ಳಿ ಇಬ್ರುವೆ. ತಲೆಯನ್ನ ಟಚ್ ಮಾಡ್ಕೊಳ್ಬೇಕು, ಜಸ್ಟ್ ಟಚ್ ಮಾಡ್ಕೊಳ್ಳಿ. ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸ್ವಸ್ತ್ಯಸ್ತು, ಶಿವಂಕರ್ಮಾಸ್ತು, ಕರ್ಮ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಸಾಕ, ಪುತ್ರ ಸಮೃದ್ಧಿರಸ್ತು, ಸಾಕು ಅನ್ಲಿಲ್ಲ, ಪುತ್ರ ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಆಹಾರ ವಿವೃದ್ಧಿರಸ್ತು, ಶಾಂತಿ ಪುಷ್ಟಿಸ್ತುಷ್ಟಿಶ್ಚಾಸ್ತು, ಸಪ್ತಪದಿ ಮುಹೂರ್ತ ಸುಮುಹೂರ್ತೋಸ್ತಿತ್ಯನ ಗೃಹಂತು ಸುಮುಹೂರ್ತೋ ಅಸ್ತು. ಹಾ, ಬನ್ನಿ, ಆ ಕಡೆ ಬಂದ್ಬಿಡಿ.
ಅಲ್ಲಿ ಸಪ್ತಪದಿ ಇದು ಅಲ್ಲಿ ಫೋಟೋ ಮುಗಿಸ್ಕೊಂಡು ಅರುಂಧತಿ ತೋರ್ಸ್ಕೊಂಡ್ ಬನ್ನಿ.
ಏ, ಇನ್ನು ಟೈಮ್ ಇದ್ದಲ್ಲ ತಾನೇ, ಅರುಂಧತಿ ನೋಡ್ತಾ ನೋಡ್ಕೊಂಡ್ಬಿಡ್ಲಿ ಕೊನೆಗೆ ಮುಗ್ದೋಗುತ್ತೆ ನಮ್ದು. ಬನ್ನಿ ಬನ್ನಿ, ಕಂಟಿನ್ಯೂ ಮಾಡೋಣ ಬೇಗ. ಈ ಒಂದು ಕನ್ಯಾದಾನವನ್ನು ಮಾಡ್ತಾ ಇದ್ದೀರಾ. ಕನ್ಯಾದಾನದ ಉದ್ದೇಶ ಏನು, ಯಾತಕ್ಕೋಸ್ಕರ ಕನ್ಯಾದಾನ ಮಾಡಬೇಕು, ಶಾಸ್ತ್ರ ಏನು ಹೇಳುತ್ತೆ, ಅವೆಲ್ಲವನ್ನ 2 ನಿಮಿಷ ಎಲ್ಲ ಗಮನ ಈ ಕಡೆ ಕೊಡಬೇಕು. ಈಗ ಯಜಮಾನರು ಸಂಕಲ್ಪ ಮಾಡ್ಕೊಂಡಿದ್ದಾರೆ. ದೇಶಕಾಲೋ ಸಂಕೀರ್ತ್ಯ ತತ್ತ ದೇಶಾಚಾರ ಅನುಸರಣೀಯ ಅಂತ ಸೂತ್ರವಾಕ್ಯ ಹೇಳುತ್ತೆ. ದೇಶಕಾಲವನ್ನ ಸಂಕೀರ್ತನೆ ಮಾಡಿ ದೇಶದ ಆಚರಣೆ ಏನಿದೆ ಅದನ್ನ ಹೇಳಬೇಕು, ಮಾಡಬೇಕು ಅಂತ ಹೇಳಿ. ಏನು, ಎಂತಹ ಪ್ರದೇಶ, ಎಂತಹ ಭಾರತ ದೇಶ, ಭಾರತದಲ್ಲಿ ಏನೆಲ್ಲ ಇದೆ, ಎಂಥೆಂಥ ನದಿಗಳಿದೆ, ಎಂಥೆಂಥ ಪರ್ವತಗಳಿದೆ, ಎಂಥೆಂಥ ಸಾಧು ಸಂತರು ಓಡಾಡಿದ್ದಾರೆ, ಎಂಥೆಂಥ ರಾಜರು ಆಳ್ವಿಕೆ, ಚಕ್ರವರ್ತಿಗಳು ಆಳ್ವಿಕೆ ಮಾಡಿದ್ದಾರೆ, ಹಾಗೆ ಏನೆಲ್ಲ ಭಾರತದಲ್ಲಿ ಇದೆ ಎಂಬ ವಿಶೇಷವನ್ನ ಇದುವರೆಗೂ ಗುರುಗಳು ಹೇಳಿದ್ದಾರೆ. ದೇಶ ಸಂಕೀರ್ತನೆ ಕೇಳಿಸ್ಕೊಂಡ್ರಿ ಅಲ್ವಾ? ಅದಾದ್ಮೇಲೆ ಕಾಲ, ಏನು ಕಾಲ ನಡೀತಾ ಇದೆ, ತ್ರೇತಾಯುಗ ಎಷ್ಟಿತ್ತು, ದ್ವಾಪರ ಯುಗ ಎಷ್ಟಿತ್ತು, ಕಲಿಯುಗ ಎಷ್ಟಿದೆ, ಅದರಲ್ಲಿ ಇವತ್ತಿನ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಎಲ್ಲವನ್ನ ಹೇಳ್ಬಿಟ್ಟು ಆಮೇಲೆ ಅವರು ಸಂಕಲ್ಪದಲ್ಲಿ ಹೇಳ್ಕೊಂಡ್ರಿ ನೀವೀಗ. ಗಂಗಾವಾಲುಕಾಭಿ ಸಪ್ತಋಷಿ ಮಂಡಲ ಪರ್ಯಂತಂ, ಗಂಗೆಯ ಮರಳನ್ನ ಇಲ್ಲಿಂದ ಸಪ್ತಋಷಿ ಮಂಡಲದವರೆಗೂ ರಾಶಿಯನ್ನ ಮಾಡಿ ಒಂದು ಏಕೈಕ ವರ್ಷ ದಿವ್ಯ ಸಹಸ್ರ ವರ್ಷ ಅವಸಾನೆ, 1000 ವರ್ಷ ಕಳೆದ ಮೇಲೆ ಏಕೈಕ ವಾಲುಕ ಅಪಕರ್ಷಣ ಕ್ರಮೇಣ ಸರ್ವರಾಶ್ಯವಕರ್ಷಣ ಸಂಹಿತ ಕಾಲೇ, 1000 ವರ್ಷಗಳ ಮೇಲೆ ಒಂದು ಕಣವನ್ನ ಆ ರಾಶಿಯಿಂದ ತೆಗಿಬೇಕು. ಆ ರೀತಿಯಾಗಿ ತೆಗೀತಾ ತೆಗೀತಾ ಇಡೀ ಗಂಗೆ ಮರಳಿನ ರಾಶಿ ಯಾವಾಗ ಖಾಲಿಯಾಗುತ್ತೋ ಕರಗುತ್ತೋ ಅಲ್ಲಿಯವರೆಗೂ ಕಲ್ಪನೆ ಮಾಡ್ಕೊಳ್ಳಿ. ಇಲ್ಲಿಂದ ಸೂರ್ಯಮಂಡಲದವರೆಗೂ ಗಂಗೆಯ ಮರಳನ್ನ ರಾಶಿ ಮಾಡಿ 1000 ವರ್ಷಗಳ ಮೇಲೆ ಒಂದು ಕಣ ತೆಗಿಬೇಕು. ಆ ರೀತಿಯಾಗಿ ತೆಗೀತಾ ತೆಗೀತಾ ಇಡೀ ರಾಶಿ ಯಾವಾಗ ಖಾಲಿಯಾಗುತ್ತೋ ಕರಗುತ್ತೋ ಅಲ್ಲಿಯವರೆಗೂ ಗೋಧೂಮೈ ಗೋಧಿ ಧಾನ್ಯವನ್ನ ಸೂರ್ಯಮಂಡಲ ಪರ್ಯಂತ ಸೂರ್ಯಮಂಡಲವರೆಗೂ ರಾಶಿಯನ್ನ ಮಾಡಿ 1000 ವರ್ಷಗಳ ಮೇಲೆ ಒಂದು ಗೋಧಿಯ ಕಾಳು ತೆಗಿಬೇಕು. ಅದೇ ರೀತಿಯಾಗಿ ತೆಗೀತಾ ತೆಗೀತಾ ಇಡೀ ಗೋಧಿಯ ರಾಶಿ ಯಾವಾಗ ಕರಗುತ್ತೋ ಖಾಲಿಯಾಗುತ್ತೋ ಅಲ್ಲಿಯವರೆಗೂ ಮಾಶೈಹಿ ಅಂದ್ರೆ ಮಾಶ ಅಂದ್ರೆ ಉದ್ದು, ಉದ್ದನ್ನ ಧ್ರುವಮಂಡಲ ಬರೆಯಲು ರಾಶಿಯನ್ನ ಮಾಡಿಬಿಟ್ಟು 1000 ವರ್ಷಗಳ ಮೇಲೆ ಒಂದು ಮಾಶ ಧಾನ್ಯವನ್ನು ತೆಗಿಬೇಕು. ಆ ರೀತಿಯಾಗಿ ತೆಗೀತಾ ತೆಗೀತಾ ಇಡೀ ರಾಶಿ ಯಾವಾಗ ಕರಗುತ್ತೋ ಖಾಲಿಯಾಗುತ್ತೋ ಅಲ್ಲಿಯವರೆಗೂ, ಮರಳಿಂದ ರಾಶಿ ಖಾಲಿಯಾಗ್ಲಿಲ್ಲ, ಆಮೇಲೆ ಗೋಧಿ ರಾಶಿ ಖಾಲಿ ಆಗ್ಬೇಕು, ಆಮೇಲೆ ಉದ್ದಿನ ರಾಶಿ ಖಾಲಿ ಆಗ್ಬೇಕು, ಆಮೇಲೆ ಎಳ್ಳಿನ ರಾಶಿ ಖಾಲಿ ಆಗ್ಬೇಕು. ಈ ರೀತಿಯಾಗಿ ಆ ಎಲ್ಲ ರಾಶಿಗಳು ಖಾಲಿ ಆಗಬೇಕು. ಅಂದ್ರೆ ಕಲ್ಪನೆ ಮಾಡ್ಕೊಳ್ಳಿ, ಅಷ್ಟು ವರ್ಷಗಳ ಕಾಲ ನಿಮಗೆ ಕಲ್ಪನೆ ಮಾಡ್ಲಿಕ್ಕೂ ಕೂಡ ಸಿಗೋದಿಲ್ಲ. ಅಷ್ಟು ವರ್ಷಗಳ ಕಾಲ ತ್ರಿಗುಣೀಕೃತ 3 ಪಟ್ಟು ಅಗ್ನಿಷ್ಟಾಮ, ಅತಿರಾತ್ರ, ವಾಜಪೇಯ, ಪೌಂಡರೀಕ, ಅಶ್ವಮೇಧ ಯಾಗವನ್ನ ಮಾಡಿದ್ರೆ ಏನು ಫಲ ಬರುತ್ತೋ ಅದು 3 ಪಟ್ಟು ಬರಲಿ ಅನ್ನೋ ಕಾರಣಕ್ಕೋಸ್ಕರ ಈ ದಿವಸ ವಿಶೇಷವಾಗಿ ಮಮ ದಶಪೂರ್ವೇಶಾಂ ನನ್ನ ಹಿಂದಿನ 10 ತಲೆಗಳಿಗೆ, ದಶ ಅಪರೇಶಾಂ ನನ್ನ ಮುಂದಿನ 10 ತಲೆಗಳಿಗೆ, ಮಮಚ ಮತ್ತು ನನಗೆ, ಮಾತೃವಂಶ್ಯಾನ ನನ್ನ ತಾಯಿಯ ವಂಶದವರಿಗೆ, ಇಷ್ಟೂ ಜನಗಳಿಗೂ ಕೂಡ ಶಾಶ್ವತವಾಗಿ ನರಕದಿಂದ ಮುಕ್ತಿ ಪ್ರಾಪ್ತಿಯಾಗಿ ವೈಕುಂಠ ಲೋಕದಲ್ಲಿ ಸದ್ಗತಿ ಪ್ರಾಪ್ತಿಯಾಗಲಿ, ಮೋಕ್ಷ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಯಥಾಶಕ್ತಿ ಅಲಂಕಾರ ಮಾಡಿರುವಂತಹ ಮಹಾಲಕ್ಷ್ಮಿ ಸ್ವರೂಪಿಣಿಯಾದಂತಹ ನನ್ನ ಮಗಳನ್ನ, ಮನೆಗೆ ಬಂದಿರುವಂತಹ ಸ್ನಾತಕನಾದಂತಹ ಕನ್ಯಾರ್ಥಿಯಾದಂತಹ ಲಕ್ಷ್ಮೀನಾರಾಯಣ ಸ್ವರೂಪನಾದಂತಹ ವೈಭವ ಅನ್ನುವಂತಹ ಈ ವರನಿಗೆ ದೈವ ಸಾಕ್ಷಿಯಾಗಿ ಸಭಾ ಸಾಕ್ಷಿಯಾಗಿ ಕನ್ಯಾದಾನವನ್ನ ಮಾಡ್ತಾ ಇದ್ದೀನಿ ಎಂಬುದಾಗಿ ಅರ್ಥ. ಕನ್ಯಾದಾನ ಮಾಡಿದ್ರೆ ಏನು ಫಲ ಸಿಗತ್ತೆ ಅಂತ ಗೊತ್ತಾಯಿತು. ಈ ಕನ್ಯಾದಾನ ಮಾಡಿದ್ರೆ ನಿಮ್ಮ ಹಿಂದಿನ 10 ತಲೆಗಳಿಗೆ ಮೋಕ್ಷ, ನಿಮ್ಮ ಮುಂದಿನ 10 ತಲೆಗಳಿಗೆ ಮೋಕ್ಷ, ನಿಮಗೆ ಸದ್ಗತಿ, ನಿಮ್ಮ ತಾಯಿಯ ವಂಶದವರಿಗೆ ಮೋಕ್ಷ, ಇಷ್ಟೂ ಜನಗಳಿಗೆ ಸದ್ಗತಿಯನ್ನು ಕೊಡುವಂತಹ ಏಕೈಕ ದಾನ ಮಹಾದಾನಾಂತರ್ವರ್ತಿ ಷೋಡಶ ಮಹಾದಾನಗಳಲ್ಲಿ ವಿಶೇಷವಾದಂತಹ ಈ ಒಂದು ಕನ್ಯಾದಾನ. ಹಾಗಾಗಿ ದಾನದಲ್ಲಿ ಅತ್ಯಂತ ಶ್ರೇಷ್ಠತಮವಾದಂತಹ ದಾನ ಯಾವುದು ಅಂತಂದ್ರೆ ಎರಡನ್ನೇ ಹೇಳುತ್ತೆ ಶಾಸ್ತ್ರ ವೇದಗಳು. ಯಾವುದು ಅಂತಂದ್ರೆ ಒಂದು ಕನ್ಯಾದಾನ, ಇನ್ನೊಂದು ಗೋದಾನ. ಯಾಕೆ ಅಂದ್ರೆ ಜೀವಂತವಾಗಿರುವಂತಹ ಎರಡೇ ಪದಾರ್ಥ ದಾನ ಮಾಡ್ಲಿಕ್ಕೆ ಸಾಧ್ಯ ಇರೋದು ಅಂತಂದ್ರೆ ಒಂದು ಕನ್ಯೆ, ಇನ್ನೊಂದು ಗೋವು, ಇನ್ಯಾವುದಕ್ಕೂ ಜೀವ ಇರೋದಿಲ್ಲ. ಹಾಗಾಗಿ ಅತ್ಯಂತ ಶ್ರೇಷ್ಠತಮವಾದಂತಹ ದಾನ ಅಂತ ಹೇಳಿ ವೇದಗಳು ಹಾಡಿ ಹೊಗಳುತ್ತೆ. ಈ ದಾನದ ಮಹತ್ವವನ್ನ ಶಾಸ್ತ್ರ ಈ ರೀತಿಯಾಗಿ ಹೇಳ್ತಾ ಇದೆ.
ಹಾಗಾಗಿ ಅಂತಹ ದಾನವನ್ನ ಷೋಡಶ ಮಹಾದಾನ ಅಂತರ್ವರ್ತಿಯಾದಂತಹ ಈ ಒಂದು ವಿಶೇಷವಾದಂತಹ ಕನ್ಯಾದಾನವನ್ನ ನಾವು ಈ ದಿವಸ ಸಭಾ ಸಾಕ್ಷಿಯಾಗಿ, ದೈವ ಸಾಕ್ಷಿಯಾಗಿ ನಾನು ಈ ದಿವಸ ಮಾಡ್ತಾ ಇದ್ದೀನಿ. ಬ್ರಾಹ್ಮ ವಿವಾಹೋಕ್ತ ವಿಧಿನ ಮತ್ಸ್ಯ ಪುರಾಣೋಕ್ತ ಪ್ರಕಾರೇಣ, ಮತ್ಸ್ಯ ಪುರಾಣದಲ್ಲಿ ಹೇಳಿದಂತೆ, ಬ್ರಾಹ್ಮ ವಿವಾಹ ಹೋಕ್ತದಲ್ಲಿ ಹೇಳಿದಂತೆ, ವಿವಾಹ ವಿಧಿಯಲ್ಲಿ ಹೇಳಿದಂತೆ ಆ ರೀತಿಯಾಗಿ ಈ ದಿವಸ ನಾನು ಕನ್ಯಾದಾನವನ್ನ ಮಾಡ್ತಾ ಇದ್ದೀನಿ ಎಂಬುದಾಗಿ ನೀವು ಸಂಕಲ್ಪ ಮಾಡಿಕೊಂಡು ಕನ್ಯಾದಾನ ಮಾಡ್ತಾ ಇದ್ದೀರಾ. ಪುಣ್ಯವಂತರು, ಹೆಣ್ಣು ಎತ್ತಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಹಾಗಾಗಿ ಹೆಣ್ಣು ಮಕ್ಕಳು ಅಂತಂದ್ರೆ ಇನ್ಯಾವ ದಾನದಲ್ಲಿ ನಿಮ್ಗೆ ಇಂಥ ಫಲ ಸಿಕ್ಕಿ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಬಹಳ ಪುಣ್ಯ ಮಾಡಿದ್ರೆ ಮಾತ್ರ ಕನ್ಯಾದಾನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಅಂತಹ ಯೋಗ ನಿಮಗೆ ಸಿಕ್ಕಿದೆ, ಸಂತೋಷ ಪಡಿ. ಇದಕ್ಕಿಂತ ಒಳ್ಳೆ ಯೋಗ ಇನ್ನೊಂದು ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಮಹಾದಾನವನ್ನ ನೀವು ಮಾಡ್ತಾ ಇದ್ದೀರಾ. ಯಾಕೆ ಅಂತಂದ್ರೆ ಅವತ್ತು ನೋಡಿ ಬೈತಲೆ ತೆಗ್ದಿದ್ದಾರೆ, ಸೀಮಂತಿನಿ ವಧು ಅಂತ ಹೇಳುತ್ತೆ. ಹಾಗಾಗಿ ಅರ್ಧ ಭಾಗ ಈ ಕಡೆ ಅರ್ಧ ಭಾಗದಲ್ಲಿ ತೆಗೆದಿದ್ದಾರೆ ಬೈತಲೆಯನ್ನ. ಅಂದ್ರೆ ಹುಟ್ಟಿದ ಮನೆಯನ್ನ ಮೆಟ್ಟಿದ ಮನೆಯನ್ನ ಸಮಾನವಾಗಿ ನೋಡುವಂತವಳು ಹೆಣ್ಣು ಎಂಬುದಾಗಿ ಹೇಳುತ್ತೆ ವೇದಗಳು. ಹಾಗಾಗಿ ಅವಳಿಗೆ ಸೀಮಂತಿನಿ ಅಂತ ಅರ್ಥ ಹೇಳುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ಅಂತಹ ಕನ್ಯಾದಾನ ಮಾಡ್ಲಿಕ್ಕೆ ಭಗವಂತ ಒಂದು ಅವಕಾಶವನ್ನ ಕೊಟ್ಟಿದ್ದಾನೆ. ಹಾಗಾಗಿ ನಿಜವಾಗ್ಲೂ ಪುಣ್ಯವಂತರು. ಇಂತಹ ಕನ್ಯಾದಾನದಿಂದ ಸಂಪೂರ್ಣ ಫಲ ನಿಮಗೆ ಏನೋ ವೇದ ಹೇಳ್ತಾ ಇದೆ, ಶಾಸ್ತ್ರ ಹೇಳ್ತಾ ಇದೆ, ಅವೆಲ್ಲವೂ ಸಿದ್ಧಿ ಆಗಲಿ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಈಗ ಲಕ್ಷ್ಮೀನಾರಾಯಣ ಆವಾಹನೆ ಮಾಡ್ತಾ ಇದೀವಿ. ನೀವು ಸಾಮಾನ್ಯ ಬರೀ ಅಳಿಯ ಅಲ್ಲ, ನಿಮಗೆ ವೈಭವ ಈಗ ಸಾಕ್ಷಾತ್ ನಾರಾಯಣ. ಈಗ ನಿಮ್ ಮಗಳಲ್ಲ ಐಶ್ವರ್ಯ, ಸಾಕ್ಷಾತ್ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿಯನ್ನ ನಾರಾಯಣನಿಗೆ ಕೊಡ್ತಾ ಇದ್ದೀರಾ, ದಾನ ಮಾಡ್ತಾ ಇದ್ದೀರಾ. ಹಾಗಾಗಿ ವಿವಾಹ ಅಂದ್ರೆ ವೈಭವ ಹೇಳ್ತಾ ಇರೋದು ವಿಶೇಷೇಣ ವಹತೀತಿ ವಿವಾಹ. ಬರೀ ಸುಮ್ಮನೆ ಅಲ್ಲ, ಜವಾಬ್ದಾರಿ ತಗೊಂತಾ ಇದ್ದೀರಾ. ಇನ್ನು ಮುಂದೆ ಒಬ್ಬರಿದ್ರಿ, ಇನ್ನು ಮುಂದೆ ನಿಮ್ ಮನೆಯವರು ನಿಮ್ ಮಕ್ಕಳು ಅಂತ ಶುರುವಾಗತ್ತೆ ಒಂದೊಂದೇ ಜವಾಬ್ದಾರಿ. ಹಾಗಾಗಿ ಎಲ್ಲ ಜವಾಬ್ದಾರಿಯನ್ನ ನಾವು ನಿರ್ವಹಿಸಬೇಕು. ಅದಕ್ಕೋಸ್ಕರ ವಿವಾಹ ಸಂಸ್ಕಾರವನ್ನ ನಿಮಗೆ ಕೊಡ್ತಾ ಇದ್ದಾರೆ ಅಪ್ಪ. ಹಾಗಾಗಿ ಸಂಸ್ಕರಿಷ್ಯಮಾನ ವಿವಾಹ ಸಂಸ್ಕಾರೇಣ ಮಮ ಕುಮಾರಂ ಸಂಸ್ಕರಿಷ್ಯಮಾನ ಅಂತ ಸಂಕಲ್ಪ ಮಾಡ್ಕೊಂಡಿದ್ದಾರೆ. ವಿವಾಹ ಸಂಸ್ಕಾರದಿಂದ ನನ್ನ ಮಗನ್ನ ಸಂಸ್ಕರಿಸ್ತಾ ಇದ್ದೀನಿ ಎಂಬುದಾಗಿ. ಸಂಸ್ಕಾರ ಅಂತಂದ್ರೆ ಯಾವತ್ತಿಗೂ ಹಾಳಾಗದೆ ಉಳಿಸುವಂತದ್ದು. ಸಂಸ್ಕ್ರಿಯಂತೆ ಪರಿಶುದ್ಧಂತೆ ಸಂಸ್ಕಾರ ಅಂತ ಹೇಳುತ್ತೆ. ಯಾವುದು ಪದಾರ್ಥ ಹಾಳಾಗದಂತೆ ಕಾಪಾಡುವುದು ಸಂಸ್ಕಾರ. ಹಾಗಾಗಿ ಷೋಡಶ ಸಂಸ್ಕಾರಗಳನ್ನ ಹೇಳಿದರೆ ವೇದಗಳು ಶಾಸ್ತ್ರಗಳು ನಮಗೆ. ಅಂತಹ ಸಂಸ್ಕಾರಗಳಲ್ಲಿ ಪಂಚದಶ 15ನೇ ಸಂಸ್ಕಾರ ವಿಶೇಷವಾದಂತಹ ಸಂಸ್ಕಾರ ವಿವಾಹ ಸಂಸ್ಕಾರ. ಅಂತಹ ಸಂಸ್ಕಾರವನ್ನ ಮಾಡ್ತಾ ಇದ್ದೀರಾ, ಕನ್ಯಾದಾನ ಮಾಡ್ತಾ ಇದ್ದೀರಾ. ಈ ಕನ್ಯಾದಾನದ ಸಂಪೂರ್ಣ ಫಲ ಸಿದ್ಧಿಯಾಗಲಿ ಎಂಬುದಾಗಿ ನೀವು ಕೂಡ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ಹಿರಿಯರು ದೊಡ್ಡವರು ಎಲ್ಲ ಬಂದಿದ್ದಾರೆ. ಆ ಸಂಸ್ಕಾರದ ಕನ್ಯಾದಾನದ ಸಂಪೂರ್ಣ ಫಲ ಪ್ರಾಪ್ತಿಯಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ಮಗಳಿಗೆ ಅಳಿಯನಿಗೆ ಎಲ್ಲರಿಗೂ ಶುಭವಾಗಲಿ ಅಂತ ಆಶೀರ್ವಾದವನ್ನ ಮಾಡ್ತಾ ಈಗ ದೈವ ಸಾಕ್ಷಿಯಾಗಿ, ಸಭಾ ಸಾಕ್ಷಿಯಾಗಿ, ಹಿರಿಯರ ಪಂಡಿತರ ವೇದ ವಿದ್ಯಾ ಪಂಡಿತರ ಸಾಕ್ಷಿಯಾಗಿ ಕನ್ಯಾದಾನವನ್ನ ಮಾಡ್ತಾ ಇದ್ದೀರಾ. ಮನದೇವರು ಪ್ರಾರ್ಥನೆ ಮಾಡಿಕೊಳ್ಬೇಕು, ನಿಂತುಕೊಳ್ಳಿ. ಮನದೇವರು ಪ್ರಾರ್ಥನೆ ಮಾಡ್ಕೊಂಬೇಡಿ, ಹಿರಿಯರ ಆಶೀರ್ವಾದ ತಗೊಂಡು ಕನ್ಯಾದಾನ ಮಾಡಿ. ಒಳ್ಳೇದಾಗಲಿ.
ವಧೂವರ ಪೂಜಾ ಅಂತ ತಗೊಳ್ಳಿ.
Thank you.
गन्धर्वाय गन्धर्वो गन्धर्वये पुत्रान्
मध्यमथो इमान् इहैव स्तम्भावियौ स्तम्भिस्तमायुर्विष्णुतम्।
धर्मोदमानौ स्वे गृहे आनः प्रजाञ्जनयतु प्रजापतिराजरसाय समनक्वर्यमा अदुर्मङ्गलेः पति लोकमाविशन्नो भवद्विपदे शञ्चतुष्पदे अघोरचक्षुरपतिघ्नेति शिवा पशुभ्यः सुमनाः सुवर्चाः वीरसूर्देवकामास्योदाशन्नो भवद्विपदे शञ्चतुष्पदे इमान् त्वमिन्द्रमेध्वः स्वपुत्राम् सुभगाम् कृणो दशास्याम् पुत्रानाधेः पतिमेकादशम् कृधि सम्राज्ञी शनुरे भव सम्राज्ञी शुश्वाम् भव ननान्तरि सम्राज्ञी भव सम्राज्ञी अधिरे वृषो समञ्जन्तु विश्वे देवाः समापो हृदयानि नौ सम्मातरिश्वा सन्धाता समुदेष्ट्री दधातु नौ अविधवा भव वर्षाणि शतं साग्रन्तु सुव्रता तेजस्वी च यशस्वी च धर्मपत्नी पतिव्रता जनयद्बहुपुत्राणि मा च दुःखं लभेत् क्वचित् भर्ता ते सोमपा नित्यं भवेद्धर्मपरायणः अष्टपुत्रा भवत्वम् च सुभगा च पतिव्रता भर्तुश्चैव पितुर्भ्रातुर्हृदयानन्दी सदा इन्द्रस्य यथेन्द्राणी श्रीधरस्य यथा श्रिया शङ्करस्य यथा गौरी तद्भर्तुरपि भर्तरि अत्रेर्यथानुसूया स्याद्वसिष्ठस्याप्यरुन्धति कौशिकस्य यथा सती तथा त्वमपि भर्तरि ध्रुवैधिपोष्यामयि मह्यं त्वा बृहस्पतिः मया पत्या प्रजावती सञ्जीव शरदः शतम्। ॐ ॐ या दम्पती समनसा सुनुत आच धावतः देवासो नित्ययाशिरा। ॐ या दम्पती दम्पती या या दम्पती समनसा समनसा दम्पती या या दम्पती समनसा ದಂಪತಿ ಸಮನಸಾ ಸಮನಸಾ ದಂಪತಿ ದಂಪತಿ ಸಮನಸಾ ಸುನುತಃ ಸುನುತಃ ಸಮನಸಾ ದಂಪತಿ ದಂಪತಿ ಸಮನಸಾ ಸುನುತಃ ದಂಪತಿ ಇತಿ ದಂಪತಿ ಸಮನಸಾ ಸುನುತಃ ಸುನುತಃ ಸಮನಸಾ ಸಮನಸಾ ಸುನುತ ಆಚ ಸುನುತಃ ಸಮನಸಾ ಸಮನಸಾ ಸುನುತ ಆಚ ಸಮನಸೇತಿ ಸಾ ಮನಸಾ ಸುನುತ ಆಚ ಸುನುತಃ ಸುನುತ ಆಚ ಧಾವತೋ ಧಾವತಶ್ಚ ಸುನುತಃ ಸುನುತ ಆಚ ಧಾವತಃ ಆಚ ಚ ಧಾವತೋ ಧಾವತಶ್ಚ ಚ ಧಾವತಃ ಧಾವತ ಇತಿ ಧಾವತಃ ದೇವಾಸೋ ನಿತ್ಯಯಾ ನಿತ್ಯಯಾ ದೇವಾಸೋ ದೇವಾಸೋ ನಿತ್ಯಯಾ ಶಿರಾ ಶಿರಾ ನಿತ್ಯಯಾ ದೇವಾಸೋ ದೇವಾಸೋ ನಿತ್ಯಯಾ ಶಿರಾ ನಿತ್ಯಯಾ ಶಿರಾ ಶಿರಾ ನಿತ್ಯಯಾ ನಿತ್ಯಯಾ ಶಿರಾ ಆಶಿರೇತ್ಯಾ ಶಿರಾ ದಂಪತಿ ಸಮನಸಾ ಸುನುತ ಆಚ ಧಾವತಃ ದೇವಾಸೋ ನಿತ್ಯಯಾ ಶಿರಾ.
या
ಓಂ ದೀರ್ಘತಮಾಮಾಮತೆ ಯೋಜು ಸರ್ವಾನ್ ದಶಮೇ ಯುಗೆ ಅಪಾಮರ್ಥೈ ಯತೀನಾಂ ಬ್ರಹ್ಮಾ ಭವತಿ ಸಾರಥಿಃ. ಓಂ ದೀರ್ಘತಮಾಮಾಮತೆ ಯೋ ಮಾಮತೆ ಯೋ ದೀರ್ಘತಮಾ ದೀರ್ಘತಮಾ ಮಾಮತೆ ಯೋ ಜುರ್ವಾನ್ ಜುರ್ವಾನ್ ಮಾಮತೆ ಯೋ ದೀರ್ಘತಮಾ ದೀರ್ಘತಮಾ ಮಾಮತೆ ಯೋ ಜುರ್ವಾನ್ ದೀರ್ಘತಮಾ ಇತಿ ದೀರ್ಘತಮಾಃ ಮಾಮತೆ ಯೋ ಜುರ್ವಾನ್ ಜುರ್ವಾನ್ ಮಾಮತೆ ಯೋ ಮಾಮತೆ ಯೋ ಜುರ್ವಾನ್ ದಶಮೇ ದಶಮೇ ಜುರ್ವಾನ್ ಮಾಮತೆ ಯೋ ಮಾಮತೆ ಯೋ ಜುರ್ವಾನ್ ದಶಮೇ ಜುರ್ವಾನ್ ದಶಮೇ ದಶಮೇ ಜುರ್ವಾನ್ ಜುರ್ವಾನ್ ದಶಮೇ ಯುಗೆ ಯುಗೆ ದಶಮೇ ಜುರ್ವಾನ್ ಜುರ್ವಾನ್ ದಶಮೇ ಯುಗೆ ದಶಮೇ ಯುಗೆ ಯುಗೆ ದಶಮೇ ದಶಮೇ ಯುಗೆ ಯುಗ ಇತಿ ಯುಗೆ ಅಪಾಮರ್ಥಮರ್ಥಮಪಾಮಪಾಮರ್ಥೈ ಯತೀನಾ ಯತೀನಾಮರ್ಥಮಪಾಮಪಾಮರ್ಥೈ ಯತೀನಾಂ ಅರ್ಥೈ ಯತೀನಾಂ ಯತೀನಾಮರ್ಥಮರ್ಥೈ ಯತೀನಾಂ ಬ್ರಹ್ಮ ಬ್ರಹ್ಮ ಯತೀನಾಮರ್ಥಮರ್ಥೈ ಯತೀನಾಂ ಬ್ರಹ್ಮ ಯತೀನಾಂ ಬ್ರಹ್ಮ ಬ್ರಹ್ಮ ಯತೀನಾಂ ಯತೀನಾಂ ಬ್ರಹ್ಮ ಭವತಿ ಭವತಿ ಬ್ರಹ್ಮ ಯತೀನಾಂ ಯತೀನಾಂ ಬ್ರಹ್ಮ ಭವತಿ ಬ್ರಹ್ಮ ಭವತಿ ಭವತಿ ಬ್ರಹ್ಮ ಬ್ರಹ್ಮ ಭವತಿ ಸಾರಥಃ ಸಾರಥಿರ್ಭವತಿ ಬ್ರಹ್ಮ ಬ್ರಹ್ಮ ಭವತಿ ಸಾರಥಿಃ ಭವತಿ ಸಾರಥಿಃ ಸಾರಥಿರ್ಭವತಿ ಭವತಿ ಸಾರಥಿಃ ಸಾರಥಿರಿತಿ ಸಾರಥಿಃ.
अच्छायोगन्त
ತಾನಾಧಮಾನಭೂತೆ ಇತ್ಥಾಮಿ ಬ್ರಹ್ಮವಮಾನಂ ಗೃಣಂತಂ ಉಪತ್ಮನಿ ದಧಾನೋ ಧುರ್ಯಾ आशोन् सहस्राणि शतानि वज्रबाहुः पुनस्त्वादित्या रुद्रावसवः समिन्धताम् पुनर्ब्रह्माणो वसुनीत यज्ञैः घृतेन त्वम् तनवो वर्धयस्व सत्याः सन्तु यजमानस्य कामाः।
अद्धीरिन्द्र प्रस्थिते मा हवीं
शिचनो दधिष्वपदो सोमम् प्रयस्वन्तः प्रतिहर्याम सत्त्वा सत्याः सन्तु यजमानस्य कामाः। सत्याः सन्तु सन्तु सत्याः सत्याः सन्तु यजमानस्य यजमानस्य सन्तु सत्याः सत्याः सन्तु यजमानस्य सन्तु यजमानस्य यजमानस्य सन्तु सन्तु यजमानस्य कामाः कामा यजमानस्य सन्तु सन्तु यजमानस्य कामाः यजमानस्य कामाः कामा यजमानस्य यजमानस्य कामाः कामा इति कामाः। रोचनो रोचमानः शोभनः शोभमानः कल्याणः स्वस्ति मन्त्रार्थाः सत्याः सुफलाः सन्ति भवन्तो महान्तो न गृह्णन्तु। अयं यजमानः अनवरत अन्नदान सन्तोषित अशेष विद्वज्जनाशीर्वाद परम्परा प्राप्त सकल ऐश्वर्ययुक्तो भूयात् भवन्तो महान्तो न गृह्णन्तु। इमं यजमानं बन्धुजनाः पण्डितजनाः दीनजनाः अवनीपकजनाश्च स्वस्वकार्यार्थं समाश्रयन्तामिति भवन्तो महान्तो न गृह्णन्तु। अनेन यजमानेन अस्मिन् दिने अनुष्ठित विवाह संस्काराख्येन कर्मणा यजमानस्य कुलदेवता श्री अभयवीर प्रसन्न आञ्जनेय सुप्रीत सुप्रसन्नो वरदो भूत्वा यजमानस्य कुटुम्बवर्गाणाम् इष्टार्थप्रदो भूयात् भवन्तो महान्तो न गृह्णन्तो। अस्मै यजमानाय वैदस्त्या पौरोचनी द्रोणी मारुति मार्कण्डेय जामदग्न्यादिवत् दीर्घायुर्भूयात् भवन्तो महान्तो न गृह्णन्तो। अस्मात् यजमानाच्छोक प्रभृति सर्वे आधिव्याधयः दूरे वरीवर्त्यन्तामिति भवन्तो महान्तो न गृह्णन्तो। अस्य यजमानस्य वेदोक्तम् आयुष्यं परिपूर्णं भूयात् भवन्तो महान्तो न गृह्णन्तो। अस्य यजमानस्य धीमन्तः श्रीमन्तः कीर्तिमन्तः पाराः वीराः धीराः शूराः कुमाराः भूयास्तामिति भवन्तो महान्तो न गृह्णन्तो। अस्मिन् यजमाने लावण्य तारुण्य वरेण्यार्यः सर्वे सद्गुणाः परिजृम्भन्तामिति भवन्तो महान्तो न गृह्णन्तो। इमौ यजमान दम्पती तेजस्विनौ ओजस्विनौ भ्राजस्विनौ ब्रह्मवर्चस्विनौ बहुधान्तौ बहुशान्तौ सुच्चारित्रौ सदाचार सम्पन्नौ परस्पर प्रीतियुक्तौ च भूयास्तामिति भवन्तो महान्तो न गृह्णन्तो। एवं कुटुम्बजनाः सर्वे नीरोगाः निरुपद्रवाः निर्मत्सराश्च भूत्वा वैदिक धर्मे श्रद्धावन्तो भक्तिमन्तश्च भूयासुः इत्यभ्यर्थयन्तो। कुटुम्बजनाः सर्वे सुखिनो भवन्तो, समस्त सन्मङ्गलानि भवन्तो।
ಆಯುರ್ತಾ ಅಗ್ನೇ ಹವಿಷೋ ಜುಷಾನೋ ಘೃತಪ್ರತೀಕೋ ಘೃತಯೋ ನಿವೇಧಿ ಘೃತಂ ಪೀತ್ವಾ ಪುರುಷಾರಿಗವ್ಯಂ ಪಿತೆ ಪುತ್ರಮಭಿರಕ್ಷತಾದಿಮಂ ಸಂತ್ವಾ ಸಿಂತಾಂ ಯಜುಷಾ ಪ್ರಜಾಮಾಯುರ್ಧನಂ ಚ ರೋಚನೋ ರೋಚಮಾನಃ ಶೋಭನಃ ಶೋಭಮಾನಃ ಅನಯೋಃ ವಧೂವರಯೋಃ ಅವಿಚ್ಛಿನ್ನಾ ಪ್ರೀತಿರಸ್ತು ಧಿರಸ್ತು.
ಕಲ್ಯಾಣಃ ದಾಂಪತ್ಯ.
ಎಲ್ಲ ಮಂತ್ರ ಕೇಳಿಸ್ಕೊಂಡ್ರಲ್ವಾ? ಮಂತ್ರ ಕೇಳಿಸ್ಕೊಂಡ್ರಾ? ಮಂತ್ರ ಕೇಳಿಸ್ಕೊಂಡ್ರಾ? ಹಾಗೆ ಅರ್ಥ ಹೇಳ್ತಾ ಇರ್ತೀನಿ, ಅರ್ಥ ಕೇಳಿಸ್ಕೊಂಬಿಡಿ ಆಯ್ತಾ? ಮಂತ್ರ ಕೇಳಿಸ್ಕೊಂಡ್ರ ವೈಭವ್? ಇಹ ಇವ ಸ್ತಂ, ಇಹ ಇವ ಅಂದ್ರೆ ಇಲ್ಲೇ, ಸ್ತಂ ಅಂದ್ರೆ ಇಲ್ಲೇ ಇದ್ದುಕೊಂಡು, ಸ್ಥಾಗತನೆ ವೃತ್ತ ಅಂತ ಧಾತು. ಇಹ ಇವ ಸ್ತಂ ಇಲ್ಲೇ ಇದ್ದುಕೊಂಡು, ಮಾವಿಯೋಸ್ತಂ ಯಾವತ್ತಿಗೂ ಬೇರೆಯಾಗದೆ, ಮಾನಸಿಕವಾಗಿ ದೈಹಿಕವಾಗಿ ಯಾವತ್ತಿಗೂ ಬೇರೆಯಾಗದೆ, ವಿಶ್ವಮಾಯುರ್ವಿಷ್ಣುತಂ ಎಲ್ಲ ಆಯಸ್ಸನ್ನ ಹೊಂದಿದವರಾಗಿ, ಕ್ರೀಡಂತೌ ಆಟಾಡ್ತ, ಪುತ್ರೈಹಿ ಮಕ್ಕಳೊಂದಿಗೆ, ನಪ್ತೃಭಿಹಿ ಮೊಮ್ಮಕ್ಕಳೊಂದಿಗೆ, ಮೋದಮಾನೌ ಸ್ವೇ ಗೃಹೇ ನಿಮ್ಮ ಸ್ವಂತ ಮನೆಯಲ್ಲಿರುವಂತಾಗಲಿ, ಸ್ವಂತ ಮನೆಯಾಗ್ಲಿ ಯಾವತ್ತಿಗೂ ಬೇರೆಯಾಗದೆ ನೂರಾರು ಕಾಲ ಚೆನ್ನಾಗಿ ಮಕ್ಕಳೊಂದಿಗೆ ಮೊಮ್ಮಕ್ಕಳೊಂದಿಗೆ ಆಟ ಆಡಿಕೊಂಡು ಚೆನ್ನಾಗಿ ಸುಖವಾಗಿ ಇಲ್ಲೇ ಬಾಳಿ ಎಂಬುದಾಗಿ ಮಂತ್ರ ಹೇಳ್ತಾ ಇದೆ. ಕೇಳಿಸ್ಕೊಂಡ್ರಾ? ಹಾಗೆ ಈಗ ಐಶ್ವರ್ಯಗೆ ಹೇಳ್ತಾ ಇದೆ, ದಶಾ ಆಸ್ಯಾಂ ಪುತ್ರಾನಾಧೇಹಿ ಪತಿಮೇಕಾದಶಂಕೃತಿ. ನಿಮಗೆ 10 ಮಕ್ಕಳಾದರೂ ಕೂಡ 11ನೇ ಮಗುವಾಗಿ ವೈಭವ ನೋಡ್ಕೊಳ್ಬೇಕು. 11ನೇ ಮಗು ಯಾರು? ಗಂಡ. ಆ ರೀತಿಯಾಗಿ 11ನೇ ಮಗು ತರ ನೋಡ್ಕೊಳ್ಬೇಕಂತೆ ಮಂತ್ರ ಹೇಳ್ತಾ ಇದೆ. ಹಾಗೆ ನಿಮಗೂ ಹೇಳ್ತಾ ಇದೆ, ಸಮ್ರಾಜ್ಞಿ ಶುಶುರೇ ಭವ, ಮಾವ ನಿಮ್ಮನ್ನ ರಾಣಿಯಂತೆ ನೋಡಿಕೊಳ್ಳಲಿ. ಸಮ್ರಾಜ್ಞಿ ಶ್ವಶ್ವಾಂ ಭವ, ಅತ್ತೆ ನಿಮ್ಮನ್ನ ರಾಣಿಯಂತೆ ನೋಡಿಕೊಳ್ಳಲಿ. ನನ ಅಂದರೆ ಭವ ಸಮ್ರಾಜ್ಞಿ, ಭಾವ ಮೈದುನಂದರು ಅತ್ತಿಗೆ ನಾದಿರಿ ಎಂದರು ರಾಣಿಯಂತೆ ನೋಡಿ ಕಾಪಾಡಲಿ ಎಂಬುದಾಗಿ ಮಂತ್ರ ಹೇಳುತ್ತೆ. ಆಯ್ತಾ? ಮಂತ್ರ ಹೇಳ್ತಾ ಇದೆ. ಹಾಗೆ ಕುಟುಂಬದವರು ಕೂಡ ಒಳ್ಳೆಯವರು, ಅದೇ ರೀತಿಯಾಗಿ ನೋಡ್ಕೊಳ್ತಾರೆ. ಅದಕ್ಕೆ ನಾವೆಲ್ಲ ಭರವಸೆ ಇದೀವಿ. ಇಷ್ಟು ವರ್ಷ ಪರಿಚಯ, ಏನು ಯೋಚನೆ ಮಾಡಬೇಡಿ, ಚೆನ್ನಾಗಿರ್ತೀರಾ. ಒಳ್ಳೆ ಹುಡುಗ, ಒಳ್ಳೆ ಕುಟುಂಬ ಸಿಕ್ಕಿದೆ, ಎಲ್ಲ ಒಳ್ಳೇದಾಗ್ಲಿ. ಸತ್ಯಾ ಸಂತು ಯಜಮಾನಸ್ಯ ಕಾಮಾಃ. ಆರತಿ ಆಯ್ತು.